ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾವು ಹೇಗೆ ಪ್ರತಿದಿನಾಗಲೂ ದೇವರಿಗೆ ನಮಸ್ಕಾರ ಮಾಡಿ ದೇವರೇ ನಮ್ಮ ಜೀವನವನ್ನು ಸುಖ ಸಂತೋಷ ನೆಮ್ಮದಿಯಿಂದ ಇಟ್ಕೊಡು ಅಂತ ಹೇಳಿ ಬೇಡ್ಕೊತೀವೋ, ಅದೇ ರೀತಿಯಾಗಿ ಪಿತೃಗಳಿಗೂ ಕೂಡ ಕೆಲವಷ್ಟು ದಿನಗಳನ್ನು ನಾವು ಪಿತೃಪಕ್ಷದ ಸಮಯದಲ್ಲಿ ಇಡಬೇಕಾಗತ್ತೆ. ಅಂದರೆ ಪಿತೃಗಳಂದರೆ ನಮ್ಮ ಹಿರಿಯರು, ನಮಗೆ ಕಣ್ಣಿಗೆ ಕಾಣದಿರೋಂಥ ಹಿರಿಯರು, ದೇವ್ರ ಹತ್ರ ಸೇರಿಕೊಂಡಂಥ ಹಿರಿಯರನ್ನು ನಾವು ಪಿತೃಪಕ್ಷದ ಸಂದರ್ಭದಲ್ಲಿ ಪೂಜಿಸಬೇಕಾಗತ್ತೆ. ಅಂದರೆ ನಮ್ಮ ಹಿರಿಯರಿಗೆ ಅಂದರೆ ಮರಣ ಹೊಂದಿದ ಪಿತೃಗಳಿಗೆ ಶ್ರಾದ್ದ ಕಾರ್ಯ ಮಾಡುವುದು ಬಹಳನೇ ಮುಖ್ಯ ಆಗುತ್ತೆ. ತರ್ಪಣ ಬಿಡುವುದು, ವಿಶೇಷ ಅಡುಗೆಗಳನ್ನು ತಯಾರಿಸಿ ಅವರಿಗೆ ಎಡೆ ಇಡುವುದು, ಇದೆಲ್ಲ ಬಹಳ ಮುಖ್ಯ ಆಗುತ್ತೆ. ಪಿತೃಪಕ್ಷದ ಸಮಯ ಈ ಪಿತೃಗಳಿಗೆ ಈ ದಿನ ಅಂತ ಹೇಳಿ ಪರಿಗಣಿಸಲಾಗ್ತದೆ. ಪೂರ್ವಜರಿಗೆ ಗೌರವ ಸಲ್ಲಿಸೋಕ್ಕೆ ಇದೊಂದು ನಮಗೆ ದೊರೆತಂತಹ ಈ ಪ್ರಮುಖ 15 ದಿನಗಳು ನಮಗೆ ದೊರೆತಂತಹ ಪ್ರಮುಖ ದಿನಗಳಂತಲೇ ಹೇಳ್ಬೋದಾಗಿದೆ. ಈ 15 ದಿನಗಳಲ್ಲಿ ತರ್ಪಣವನ್ನು ಬಿಡೋದ್ರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗತ್ತೆ ಅಂಥೇಳಿ ನಂಬಲಾಗ್ತದೆ. ಈ ದಿನಗಳಲ್ಲಿ ವಿಧಿವಿಧಾನಗಳ ಮೂಲಕ ಈ ಶ್ರಾದ್ದ ಕಾರ್ಯವನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಸೆಪ್ಟೆಂಬರ್ 7, 2025ರಿಂದ ಪ್ರಾರಂಭವಾಗಿ ಸೆಪ್ಟೆಂಬರ್ 21ರವರೆಗೆ ಈ ಕಾರ್ಯಕ್ರಮವನ್ನು ನಾವು ಮಾಡ್ಬೋದಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ಅಕಸ್ಮಾತಾಗಿ ಯಾರಾದರೂ ಮರಣ ಹೊಂದಿದರೆ ಅವರಿಗೆ ಪೂರ್ವಜರೇ ಬಾಗಿಲು ತೆಗೆದಿರ್ತಾರೆ, ಅವರೇ ಅವರ ಸ್ಥಾನವನ್ನು ಕೊಡ್ತಾರೆ. ಅವರ ಸಾವಿನ ನಂತರ ಅವರಿಗೆ ಒಳ್ಳೆಯ ಒಳ್ಳೆಯ ಅಂದರೆ ಮುಕ್ತಿಯನ್ನು ದೊರಕತ್ತೆ ಅವರಿಗೆ. ಅವರು ಮುಂದಿನ ಜನ್ಮದಲ್ಲಿ ಮತ್ತೆ ಒಳ್ಳೆಯ ವ್ಯಕ್ತಿಯಾಗಿ ಜನಿಸ್ತಾರೆ ಅಂತೇಳಿ ಹೇಳ್ಬೋದಾಗಿದೆ. ಅಂದರೆ ಈ ಸಮಯ ಅಂತಹ ಒಳ್ಳೆಯದು ಅಂತಲೇ ಹೇಳ್ಬೋದಾಗಿದೆ. ಈ ಸಮಯದಲ್ಲಿ ಯಮಧರ್ಮರಾಯನು ಪಿತೃಗಳಿಗೆಲ್ಲ ತಮ್ಮ ಪಾಶದಿಂದ ಮುಕ್ತಗೊಳಿಸಿರ್ತಾನೆ. ಕಾರಣ ಪರಿವಾರದವರನ್ನು ನೋಡಿ ಸಂತೋಷಪಟ್ಟು ಮತ್ತು ಅವರು ನೀಡಿದಂಥ ಭೋಜನಗಳನ್ನು ಸ್ವೀಕರಿಸಿ ಬರಲೆಂದು ಈ ಮಾಸದಲ್ಲಿ ಕಳಿಸಿರ್ತಾರೆ. ಅವರು ಹೋಗಿ ನಮ್ಮ ಕುಟುಂಬದವ್ರ ಜೊತೆ ಎಲ್ಲ ನೋಡ್ತಾರೆ, ಅವರು ಪೂಜೆ ಪುನಸ್ಕಾರಗಳನ್ನು ಸೇವನೆ ಮಾಡ್ತಾರೆ, ಆದರೆ ಕಣ್ಣಿಗೆ ಕಾಣಿಸಲ್ಲ. ಈ ಮಾಸದಲ್ಲಿ ಶ್ರಾದ್ದ ಮಾಡದೇ ಇರುವಂತಹ ಆತ್ಮಗಳು ಅತೃಪ್ತರಾಗಿ ವಾಪಸ್ ಹೋಗ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಹಾಗೆಯೇ ಅವ್ರ ಕುಟುಂಬ ಹಿರಿಯರ ಶಾಪಕ್ಕೆ ಒಳಗಾಗತ್ತೆ ಅಂತಲೇ ಹೇಳ್ಬೋದಾಗಿದೆ. ಈಗ ಶ್ರಾದ್ದ ಕಾರ್ಯಕ್ರಮನ ತುಂಬ ವಿಜೃಂಭಣೆಯಿಂದ ಮಾಡೋಕ್ಕಾಗದೇ ಇರೋವಂಥವ್ರು ಏನು ಮಾಡ್ತಾರೆ ಅಂತಂದರೆ, ಪ್ರಮುಖವಾಗಿ ಹುಟ್ಟುವಂಥ ಅಂದರೆ ನದಿಗಳು ಹುಟ್ಟುವ ಪ್ರಮುಖ ಸ್ಥಳಗಳಿಗೆ ಹೋಗ್ಬಿಟ್ಟು ಅಲ್ಲಿ ಸ್ನಾನಾದಿಗಳನ್ನು ಮಾಡಿಕೊಂಡು ಈ ಪಿತೃಗಳ ಹೆಸರನ್ನು ನೆನೆದ್ರೆ ಸಾಕಂತೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಈ ದಿನಗಳಲ್ಲಿ ಪ್ರಮುಖವಾಗಿ ದಾನ ಧರ್ಮಗಳನ್ನು ಮಾಡೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲೂ ಬ್ರಾಹ್ಮಣರಿಗೆ ಊಟ ನೀಡುವುದು, ಗೌರವಿಸುವುದು, ದಕ್ಷಿಣೆ ನೀಡುವುದು ಇದು ಬಹಳನೇ ಮುಖ್ಯ ಆಗುತ್ತೆ. ಹಾಗೆ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡುವುದು, ಗೋವಿಗೆ ಆಹಾರ ನೀಡುವುದು, ಅಂದರೆ ಅವಶ್ಯಕತೆ ಇರುವಂಥವರಿಗೆ ದಾನ ಧರ್ಮಗಳನ್ನು ಮಾಡುವುದು ತುಂಬಾ ಒಳ್ಳೆಯದು. ಅದರಲ್ಲೂ ಅನ್ನದಾನ, ಗೋದಾನ, ವಸ್ತ್ರದಾನ ಇಂತಹ ದಾನಗಳನ್ನು ಮಾಡೋದು ತುಂಬಾ ಒಳ್ಳೆಯದಾಗತ್ತೆ.
ಪ್ರಮುಖವಾಗಿ ಮಹಾಲಯ ಅಮಾವಾಸ್ಯೆಯ ಕೊನೆಯ ದಿನದಂದು ಅಂದರೆ ಮಹಾಲಯ ದಿನದಂದು ಪಿತೃಗಳಿಗೆ ತರ್ಪಣ ನೀಡಿದರೆ ತುಂಬಾ ಒಳ್ಳೆಯದು. ಆ ದಿನ ಮಾಡಿದರೆ ತುಂಬಾ ಅಂದರೆ ನಮಗೆ ಫಲ ತುಂಬಾ ಒಳ್ಳೆ ಸಿಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲೂ ಶಾಸ್ತ್ರೋಕ್ತವಾಗಿ ಮಂತ್ರ ಪಠಣ ಮಾಡಿಕೊಂಡು ಆಚರಣೆ ಮಾಡೋದು ತುಂಬಾ ಒಳ್ಳೆಯದು. ವಿವಿಧ ರೀತಿಯ ಪದಾರ್ಥಗಳನ್ನು ಅಂದರೆ ಅಡುಗೆ ಮಾಡಿಬಿಟ್ಟು ಹಿರಿಯರಿಗೆ ಎಡೆ ನೀಡುವುದು, ಸಿಹಿ ಆಗಿರ್ಬೋದು, ಖಾರ ಆಗಿರ್ಬೋದು, ಯಾವುದೇ ರೀತಿಯ ಪದಾರ್ಥಗಳನ್ನು ಎಡೆ ಇಡುವುದು ಹಿರಿಯರಿಗೆ. ಹಾಗೆ ಕಾಗೆಗೆ ಊಟನ ಇಡೋದು, ಅದು ಬಂದು ತಿನ್ನೋದು, ಮತ್ತು ಅದೇ ರೀತಿಯಾಗಿ ನದಿ ಭಾಗದಲ್ಲಿ ಅವರ ಹಿರಿಯರ ಹೆಸರುಗಳಿಗೆ ತರ್ಪಣ ಬಿಡುವುದು, ಈ ರೀತಿಯಾಗಿ ಆ ದಿನವನ್ನು ನಾವು ಹಿರಿಯರಿಗೋಸ್ಕರ ಆ ದಿನ ಮೀಸಲಾಗಿ ಇಡುತ್ತೇವೆ. ಅಂದರೆ ಆ ದಿನ ಅವರಿಗೆ ಅಂತಲೇ ಮೀಸಲಾಗಿರುತ್ತೆ. ಅದಕ್ಕೋಸ್ಕರ ಆ ದಿನವನ್ನು ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷ ಅಂತಲೇ ಹೇಳ್ಬೋದಾಗಿದೆ. ಈ ರೀತಿಯಾಗಿ ನಾವು ವರ್ಷ ಪೂರ್ತಿ ನಮಗೆ ಅಂತ ಇಟ್ಕೊಳ್ಳುವಾಗ ಹಿರಿಯರಿಗೆ ಅಂತ ಹೇಳಿ ಈ 15 ದಿವಸಗಳನ್ನು ದೇವರು ನಮಗೆ ಕೊಟ್ಟಿರ್ತಾನೆ. ಆ ದಿನಗಳಲ್ಲಿ ನಮ್ಮ ಹಿರಿಯರನ್ನು ನಾವು ನೆನಪು ಮಾಡಿಬಿಟ್ಟು ಅವರಿಗೆ ಬೇಕಾದಂಥ ಅಡುಗೆಗಳನ್ನು ರೆಡಿ ಮಾಡಿಬಿಟ್ಟು ಪೂಜೆ ಪುನಸ್ಕಾರಗಳು ಮತ್ತು ಅವರವರ ಮನೆತನದಲ್ಲಿ ಹೇಗೆ ಹೇಗೆ ಬರುತ್ತೋ ಆ ರೀತಿಯಾಗಿ ಮಾಡ್ಕೊಂಡು ಹೋಗೋದು ತುಂಬಾ ಒಳ್ಳೆಯದು. ದೇವರ ಆಶೀರ್ವಾದದ ಜೊತೆಗೆ ನಮ್ಮ ಹಿರಿಯರ ಆಶೀರ್ವಾದ ಕೂಡ ನಮ್ಮ ಮೇಲೆ ಇರಲೇಬೇಕಾಗುತ್ತೆ. ನಮಗೆ ಮತ್ತು ನಮ್ಮ ಮುಂದಿನ ಪೀಳಿಗೆ ಚೆನ್ನಾಗಿರಬೇಕು, ನಮ್ಮ ಜೊತೆಗೆ ಅವರು ಕೂಡ ಸುಖ ಸಂತೋಷ ನೆಮ್ಮದಿ ಇರಬೇಕಂತಂದರೆ ಪಿತೃಗಳ ಆಶೀರ್ವಾದ ಕೂಡ ನಮಗೆ ಬೇಕಾಗತ್ತೆ. ಸ್ನೇಹಿತರೆ, ನನಗೆ ತಿಳಿದ ಮಟ್ಟಿಗೆ ಪಿತೃಪಕ್ಷದ ಬಗ್ಗೆ ಅಂದರೆ ಮಹಾಲಯ ಅಮಾವಾಸ್ಯೆ ಬಗ್ಗೆ ತಿಳಿಸ್ಕೊಟ್ಟಿರ್ತೇನೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ. ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.